ದೇಶ ವಿಭಜನೆಯ ಮಾತನಾಡ್ತಾ ನಾಡ್ತಾ ನೀವು ನಿಮಗೆ ಈ ಸಂಸತ್ ನಲ್ಲಿ ಹಕ್ಕಿಲ್ಲ ದಯವಿಟ್ಟು ಕೂತ್ಕೊಳ್ಳಿ ನೀವು ಕಾಂಗ್ರೆಸ್ ಪಾರ್ಟಿಯ ಸುಳ್ಳು ಆರೋಪಗಳನ್ನು ಇವತ್ತು ಜನಕ್ಕೆ ಜಾಹೀರ್ ಮಾಡಬೇಕಾದಂತ ಜವಾಬ್ದಾರಿ ನಮಗೆ ದೇಶ ಅಂತ ಮಾತು ಇವತ್ತು ಇವತ್ತು ಕಾಂಗ್ರೆಸ್ ಪಾರ್ಟಿ ಅವರು ಮಾತನಾಡ್ತಾ ಇದಾರೆ ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಪಾರ್ಟಿ ಅವರಿಗೆ ಇವತ್ತು ದಯವಿಟ್ಟು ಕೂತ್ಕೊಳ್ಳಿ ನಿಮ್ ಬಂಡವಾಳ ಏನು ಅಂತ ದೇಶಕ್ಕೆ ಗೊತ್ತಿದೆ ಕಳೆದ ಹತ್ತು ವರ್ಷದ ಹಿಂದೆ ದೇಶದ ಆರ್ಥಿಕ ಪರಿಸ್ಥಿತಿ ಅತ್ಯಂತ ಚಿಂತಾಜನಕವಾಗಿತ್ತು ವಿಶ್ವದ ಅತ್ಯಂತ ಐದು ಆರ್ಥಿಕವಾಗಿ ಹಿಂದುಳಿದಿರುವಂಥ ಅಥವಾ ಕಷ್ಟದಲ್ಲಿರುವಂಥ ದೇಶಗಳ ಪಟ್ಟಿಯಲ್ಲಿ ಭಾರತ ಇತ್ತು ಫ್ರೆಜೈಲ್ ಫೈವ್ ಅಂತ ಭಾರತವನ್ನು ಕನ್ಸಿಡರ್ ಮಾಡಿದ್ವಿ ಆದರೆ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪರಿಶ್ರಮ ದೂರದರ್ಶಿತ್ವದ ಯೋಜನೆಗಳ ಒಂದು ಫಲವಾಗಿ ಭಾರತ ಇವತ್ತು ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ ಫ್ರಮ್ ಫ್ರೆಜೈಲ್ ಫೈವ್ ಇಂಡಿಯಾ ಹ್ಯಾಸ್ ಎಮರ್ಜ್ ಟು ಬಿ ದ ಟಾಪ್ ಫೈವ್ ಇಕಾನಮಿ ಇನ್ ದ ವರ್ಲ್ಡ್ ಅಧ್ಯಕ್ಷ ಹಿಂದೆಂದೂ ಕೂಡ ಕರ್ನಾಟಕಕ್ಕೆ ಸಿಗದಲೇ ಇರುವಷ್ಟು ಅನುದಾನವನ್ನು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕರ್ನಾಟಕಕ್ಕೆ ಕಳೆದ ಹತ್ತು ವರ್ಷದಲ್ಲಿ ಸಿಕ್ಕಿದೆ ಚುನಾವಣಾ ಸಂದರ್ಭದಲ್ಲಿ ಸರ್ಕಾರ ಕಾಂಗ್ರೆಸ್ ಪಾರ್ಟಿಯವರು ಮಾಡದಂತಹ ಸುಳ್ಳು ಭರವಸೆಗಳನ್ನು ಆಗದಲೇ ಇರುವಂಥ ಇವತ್ತಿನ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಯವರ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ಸುಳ್ಳು ಪ್ರಾಪಗಾಂಡವನ್ನು ಮಾಡಿ ರಾಜಕೀಯ ಷಡ್ಯಂತ್ರವನ್ನ ಮಾಡಿ ರಾಜ್ಯದ ಹಿತಾಸಕ್ತಿಯನ್ನು ಹಿಂದಿಕ್ಕುವಂತಹ ಒಂದು ದೊಡ್ಡ ಕೆಲಸ ಇವತ್ತು ಕಾಂಗ್ರೆಸ್ ಪಾರ್ಟಿಯ ಕಡೆಯಿಂದ ಆಗ್ತಾ ಇದೆ ಅಧ್ಯಕ್ಷರೇ ನಾನ್ ಜಾಸ್ತಿ ಸಮಯ ನಿಮ್ಮ ಹತ್ರ ಕೇಳೋದಿಲ್ಲ ಐದೈದು ನಿಮಿಷ ಸಮಯ ನಿಂದನೆ ಕೊಡಿ ಇವರ ಕಾಂಗ್ರೆಸ್ ಪಾರ್ಟಿಯ ಸುಳ್ಳು ಆರೋಪಗಳನ್ನು ಇವತ್ತು ಜನಕ್ಕೆ ಜಾಹೀರ್ ಮಾಡಬೇಕಾದಂತಹ ಜವಾಬ್ದಾರಿ ನಮ್ಮ ಮೊದಲನೇ ಸುಳ್ಳು ಆರೋಪ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇರುವಂತದ್ದು ಸರ್ ಒಂದ್ ಎರಡು ನಿಮಿಷ ಸುಮ್ನಿರಿ ನೀವು ದಯವಿಟ್ಟು ಎರಡು ನಿಮಿಷ ಸುಮ್ನಿ ಸುರೇಶ್ ಅವರೇ ದೇಶ ವಿಭಜನೆಯ ಮಾತನಾಡ್ತಾ ಇರುವಂತವ್ರು ನೀವು ನಿಮಗೆ ಈ ಸಂಸತ್ತಲ್ಲಿ ಮಾತಾಡೋ ಹಕ್ಕಿಲ್ಲ ದಯವಿಟ್ಟು ಸುಮ್ ಕೂತ್ಕೊಳ್ಳಿ ನೀವು ದಯವಿಟ್ಟು ಸುಮ್ ಕೂತ್ಕೊಳ್ಳಿ ನೀವು ಇವತ್ತು ದೇಶದ ಅಧ್ಯಕ್ಷರೇ ಇವತ್ತು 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 ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನ ಸಂಸದರು ದೇಶದ ಪ್ರತ್ಯೇಕತೆಯ ಬಗ್ಗೆ ಕರ್ನಾಟಕದ ಪ್ರತ್ಯೇಕತೆಯ ಬಗ್ಗೆ ಕರ್ನಾಟಕ ದಕ್ಷಿಣ ಭಾರತ ಪ್ರತ್ಯೇಕ ದೇಶ ಆಗಬೇಕು ಅನ್ನುವಂಥ ಪ್ರತ್ಯೇಕವಾದದ ಮಾತನಾಡ್ತಾ ಇದ್ದಾರೆ ಯಾವ ಪಾರ್ಟಿ ನಾವು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ವಿ ಮಹಾತ್ಮ ಗಾಂಧಿಯ ಪಾರ್ಟಿ ಅಂತ ತಮ್ಮನ್ನು ತಾವು ಕರ್ಕೊಳ್ತಾರೋ ದೇಶ ಒಡೆಯುವಂಥ ಮಾತು ಇವತ್ತು ಇವತ್ತು ಕಾಂಗ್ರೆಸ್ ಅವರು ಮಾತನಾಡ್ತಾ ಇದ್ದಾರೆ ನಾಚಿಕೆ ಆಗಬೇಕು ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಇವತ್ತು ಯಾವ ಯಾವ ಸರ್ ದಯವಿಟ್ಟು ಸುಮ್ ಕೂತ್ಕೊಳ್ಳಿ ನಿಮ್ಮ ಬಂಡವಾಳ ಏನು ಅಂತ ದೇಶಕ್ಕೆ ಗೊತ್ತಿದೆ ಇಡೀ ಇವತ್ತು ಇವತ್ತು ಇಡೀ ದೇಶಕ್ಕೆ ಕರ್ನಾಟಕದ ಕರ್ನಾಟಕದ ಇತಿಹಾಸ ಕರ್ನಾಟಕದ ಮಣ್ಣಿನ ಗಂಧ ಗಾಳಿ ಗೊತ್ತಿರೋ ಅಂಥವರಿಗೆ ಈ ಪ್ರತ್ಯೇಕತಾವಾದದ ಕೂಗೇನು ಅದರ ವಿರುದ್ಧ ಯಾವ ರೀತಿ ಪ್ರತ್ಯೇಕತಾವಾದಕ್ಕೆ ಉತ್ತರ ಕೊಡಬೇಕು ಅಂತ ಕನ್ನಡಿಗರಿಗೆ ಗೊತ್ತಿದೆ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಿ ಕುವೆಂಪು ಅವರು ನಮಗೆ ಪಾಠ ಕಲಿಸ್ಕೊಟ್ಟಿದ್ರು ಕರ್ನಾಟಕ ಯಾವುದು ಅಂತಂದರೆ ಭಾರತ ಜನನೀಯ ಸುಪುತ್ರಿ ಆ ತನುಜಾತೆ ಅವಳು ಕರ್ನಾಟಕ ಅಂತ ಕುವೆಂಪು ಅವರು ನಮಗೆ ಮಾರ್ಗದರ್ಶನ ಮಾಡಿಕೊಟ್ಟಿದ್ರು ಇದು ಕರ್ನಾಟಕದ ಒಂದು ಸಂಸ್ಕೃತಿ ಕರ್ನಾಟಕದ ಒಂದು ಮಹಿಮೆ ಇದು ಅಷ್ಟೇ ಅಲ್ಲ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಸುರೇಶ್ ಅವರೇ ದಯವಿಟ್ಟು ಕೇಳಿಸ್ಕೊಳ್ಳಿ ಇದನ್ನ ಇದನ್ನ ದಯವಿಟ್ಟು ಕೇಳಿಸ್ಕೊಳ್ಳಿ ರಾಷ್ಟ್ರಕವಿ ಕುವೆಂಪು ಅವರು ಕಿವಿಗೆ ಹಾಕ್ಕೊಳ್ಳಿ ದಯವಿಟ್ಟು ರಾಷ್ಟ್ರಕವಿ ಕುವೆಂಪು ಅವರು ಪ್ರತ್ಯೇಕತಾವಾದದ ಬಗ್ಗೆ ಮಾತನಾಡ್ತಾ ಹೇಳಿದ್ರು ಪ್ರತ್ಯೇಕತೆಗಾಗಲಿ ವಿರೋಧಕ್ಕಾಗಲಿ ಸ್ವಲ್ಪವೂ ಅವಕಾಶ ಇರಬಾರ್ದು ಭರತಖಂಡದ ಮರದ ಬುಡ ಭರತ ಕಂಡ ಮರದ ಬುಡ ಪ್ರಾಂತಗಳೇ ಅದರ ಕೊಂಬೆಗಳು ಬುಡ ಕಡಿದ ಮೇಲೆ ಕೊಂಬೆಗಳು ಅಲ್ಲೇ ಇರುತ್ತವೆಯೇ ನಾವು ಭಾರತೀಯರಾದುದರಿಂದ ಕನ್ನಡಿಗರಾಗಿದ್ದೇವೆ ಭಾರತೀಯರಲ್ಲದವರು ಕನ್ನಡಿಗರೇ ಅಲ್ಲ ಈ ಭಾವನೆಯನ್ನೆಂದೂ ಮರೆಯಬಾರದು ಅದು ನಮ್ಮ ಜೀವನದ ಮೂಲ ಮಂತ್ರವಾಗಬೇಕು ನಮ್ಮೆಲ್ಲ ವ್ಯವಹಾರಗಳ ಸೂತ್ರವಾಗಬೇಕು ಅಂತ ಕುವೆಂಪು ಅವರು ಹೇಳಿದರು ಕುವೆಂಪು ಅವರ ಆಶಯಕ್ಕೂ ಕೂಡ ಇವತ್ತು ಕಾಂಗ್ರೆಸ್ ಪಾರ್ಟಿ ಇವತ್ತು ವಿರೋಧವಾಗಿ ನಡ್ಕೊಳ್ತಾ ಇದೆ ನಮ್ಮ ರಾಷ್ಟ್ರ ಕವಿ ಕುವೆಂಪು ಅವ್ರಿಗೂ ಕೂಡ ಪ್ರತ್ಯೇಕತಾವಾದದ ಮಾತನಾಡಿ ನೀವು ವಿರೋಧ ಮಾಡಿದ್ದೀರಿ ಅಪಮಾನ ಮಾಡಿದ್ದೀರಿ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ಇವತ್ತು ಮೈ ಮೈ ಟ್ಯಾಕ್ಸ್ ರೈಟ್ ಒಂದು ವಾದವನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿಯವರು ಮುಖ್ಯಮಂತ್ರಿಗಳು ಇವತ್ತು ದೆಹಲಿಗೆ ಬಂದು ಇವತ್ತು ಮಾಡ್ತಾ ಇದ್ದಾರೆ ಏನಿದು ಮೈ ಟ್ಯಾಕ್ಸ್ ಮೈ ರೈಟ್ ವಾಟ್ ಇಸ್ ದಿಸ್ ಮೈ ಟ್ಯಾಕ್ಸ್ ಮೈ ರೈಟ್ ಕರ್ನಾಟಕ ಕೇಂದ್ರಕ್ಕೆ ಇಷ್ಟು ದುಡ್ಡನ್ನು ಕೊಡ್ತಾ ಇದೆ ಆದರೆ ಕರ್ನಾಟಕಕ್ಕೆ ನಾವು ಕಟ್ತಿರೋ ಅಷ್ಟು ದುಡ್ಡು ವಾಪಸ್ ಬರ್ತಾ ಇಲ್ಲ ಅನ್ನೋದು ಒಂದು ಫ್ಲಾಶಿಯಸ್ ಆರ್ಗ್ಯುಮೆಂಟ್ ಅವರು ಮಾಡ್ತಾ ಇರುವಂಥದ್ದು ನಮ್ಮ ನಮ್ಮ ರಾಜ್ಯದಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಕರ್ನಾಟಕದ ಬಜೆಟ್ನಲ್ಲಿ ಸುಮಾರು ಐವತ್ತೈದು ಪರ್ಸೆಂಟ್ ಕೊಡುಗೆ ಕೇವಲ ಬೆಂಗಳೂರು ಮಹಾನಗರದ ಬರುತ್ತೆ ನಾನು ಬೆಂಗಳೂರಿನ ಎಂ ಪಿ ನಾನು ಕರ್ನಾಟಕಕ್ಕೆ ಬೆಂಗಳೂರಿನ ಹೊರತಾಗಿ ಯಾವುದೇ ಬೆಂಗಳೂರಿನಲ್ಲಿ ಉತ್ಪಾದಿಯಾಗುವಂಥ ಏನು ರೆವೆನ್ಯೂ ಇದೆ ಟ್ಯಾಕ್ಸ್ ಏನಿದೆ ಅದು ಕರ್ನಾಟಕಕ್ಕೆ ಕಲ್ಯಾಣ ಕರ್ನಾಟಕಕ್ಕೆ ಹೋಗಬಾರ್ದು ಅದನ್ನು ಉತ್ತರ ಕರ್ನಾಟಕಕ್ಕೆ ಹೋಗಬಾರ್ದು ಅದನ್ನು ಕೋಲಾರಕ್ಕೆ ಬಳಸಬಾರ್ದು ಈ ರೀತಿ ಆರ್ಗ್ಯುಮೆಂಟ್ ನಾನು ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ಈ ದೇಶ ಇವತ್ತು ನಡೀತಿರುವಂತಹ ಜವಾಬ್ದಾರಿ ರಾಜ್ಯ ಕೇಂದ್ರ ಸರ್ಕಾರಗಳದ್ದಿದೆ ಈ ರೀತಿ ಮೈ ಟ್ಯಾಕ್ಸ್ ಮೈ ರೈಟ್ ಅನ್ನುವಂಥ ಆರ್ಗ್ಯುಮೆಂಟ್ ದೇಶದ ಸಂವಿಧಾನ ವಿರೋಧವಾಗಿರುವಂತಹ ಆರ್ಗ್ಯುಮೆಂಟ್ ದೇಶದ ಫೆಡರಲ್ ಸ್ಟ್ರಕ್ಚರ್ ಗೆ ವಿರುದ್ಧವಾಗಿರುವಂತಹ ಆರ್ಗ್ಯುಮೆಂಟ್ ಅದು ಈ ರೀತಿಯ ದೇಶ ವಿಭಜನೆ ಮಾನಸಿಕತೆಯನ್ನ ಸಂವಿಧಾನ ವಿರೋಧಿ ಮಾನಸಿಕತೆಯನ್ನ ನಾವು ಖಡಾಖಂಡಿತವಾಗ್ಲು ಖಂಡಿಸಬೇಕಾಗಿರುವಂತಹ ಸಮಯ ಬಂದಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದಂತಹ ಪಾರ್ಟಿಯವರು ಇರು ಅದಕ್ಕೆ ಸಂವಿಧಾನದ ಕೋಆಪರೇಟಿವ್ ಫೆಡರಲಿಸಮ್ನ ಆಶಯಕ್ಕೂ ವಿರುದ್ಧವಾಗಿ ಇವತ್ತು ನಡ್ಕೊಳ್ತಾ ಇರುವಂತಹ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಇಡೀ ಲಾಜಿಕ್ ಏನಿದೆ ಮೈ ಟ್ಯಾಕ್ಸ್ ಮೈ ಟ್ಯಾಕ್ಸ್ ಮೈ ರೈಟ್ ಐ ವಾಂಟ್ ಟು ಟೇಕ್ಸ್ಪ್ಲೈನ್ ಟು ಯು ಅಧ್ಯಕ್ಷ ಜಿ ವೈ ದಿಸ್ ಇಸ್ ಅಲ್ಲಾಜಿಕಲ್ ಆರ್ಗ್ಯುಮೆಂಟ್ ಇವತ್ತು ಬೆಂಗಳೂರಿನಲ್ಲಿ ಮ್ಯಾಕ್ಸಿಮಮ್ ಹಣ ಬೆಂಗಳೂರಿನ ಮಹದೇವಪುರ ಬೆಂಗಳೂರಿನ ಬೊಮ್ಮನಹಳ್ಳಿ ಎರಡು ಮೂರು ಏರಿಯಾಗಳಿಂದ ಬರುತ್ತೆ ಬೆಂಗಳೂರಿನ ಬೇರೆ ಬೇರೆ ಏರಿಯಾದವರು ಕೂಡ ಬೆಂಗಳೂರಿನಲ್ಲಿ ಕಲೆಕ್ಟ್ ಆಗ್ತಾ ಇರೋ ಮಹದೇವಪುರ ಬೊಮ್ಮನ ಕಲೆಕ್ಟ್ ಆಗ್ತಿರುವಂಥ ದುಡ್ಡನ್ನು ಬೇರೆ ಕಡೆಗೆ ಯಾಕೆ ಹಾಕ್ತೀರಿ ಅಂತ ಪ್ರಶ್ನೆ ಮಾಡಿದ್ರೆ ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇರುವಂಥ ಜನ ಐ ಟಿ ಬಿಟಿಲ್ ಕೆಲಸ ಮಾಡ್ತಾ ಇರುವಂಥವ್ರು ಮತ್ತೊಬ್ರು ನಾವು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ ನಮ್ಮ ಹಣನ ನೀವು ಯಾಕೆ ಬೇರೆದಿಕ್ಕೆ ಉಪಯೋಗ ಮಾಡ್ತಾ ಇದ್ದೀರಿ ನೀವು ಯಾಕೆ ಎರಡು ಸಾವಿರ ರೂಪಾಯಿ ಕಟ್ತಾ ಇದ್ದೀರಿ ನಮ್ಮ ಹೆಂಡತಿಗೆ ನಮ್ಮ ಯಾಕೆ ಎರಡು ಸಾವಿರ ರೂಪಾಯಿಗೆ ಅವಕಾಶ ಇಲ್ಲ ಅಂತ ಅವ್ರು ಕೇಳಿದ್ರೆ ಯಾರ ನಾವು ಸಮಾಜವಾದಿ ಅಂತ ತಾವು ಕರ್ಕೊಳ್ತಾ ಇದ್ದಾರೋ ರೀಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್ ಸಮಾಜವಾದದ ಬುನಾದಿ ಅಂತ ಯಾರು ಚುನಾವಣೆ ಮಾಡಿದ್ರೋ ಯಾರು ಅಧಿಕಾರಕ್ಕೆ ಬಂದ್ರೋ ಆ ಸಮಾಜವಾದಿಗಳು ಇವತ್ತು ಮೈ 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 ಟ್ಯಾಕ್ಸ್ ಟ್ಯಾಕ್ಸ್ ಮಾತನಾಡ್ತಾ ಇದ್ದಾರೆ ನಾಳೆ ಅಂಬಾನಿ ಮಾತನಾಡಿದ್ರೆ ಇದೇ ಮೈ ಟ್ಯಾಕ್ಸ್ ಮೈ ರೈಟ್ ನ ದೊಡ್ಡ ಉದ್ಯೋಗಪತಿಗಳು ಮಾತನಾಡಿದ್ರೆ ನಾನ್ ಜಾಸ್ತಿ ಟ್ಯಾಕ್ಸ್ ಕಟ್ತೀನಿ ಅದಕ್ಕೋಸ್ಕರ ಆ ಟ್ಯಾಕ್ಸ್ ಹಣ ನನಗೆ ಬರಬೇಕು ಅಂತ ಕೇಳಿದ್ರೆ ಏನ್ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೀರಿ ನೀವು ಯಾವ ಲಾಜಿಕ್ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೀರಿ ಪ್ರತ್ಯೇಕ ರಾಷ್ಟ್ರ ಪ್ರತ್ಯೇಕ ದಕ್ಷಿಣ ಭಾರತದ ರಾಷ್ಟ್ರ ಏನು ಮಾತನಾಡ್ತಾ ಇದ್ದೀರಿ ಕಾಂಗ್ರೆಸ್ನವ್ರು ಇವತ್ತು ಯಾವ ಮುಖ ಹೊತ್ಕೊಂಡು ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ಕಾಶ್ಮೀರದ ಗಡಿಯಲ್ಲಿ ದೇಶಕ್ಕೋಸ್ಕರ ಹುತಾತ್ಮರಾದಂಥ ಕ್ಯಾಪ್ಟನ್ ಪ್ರಾಂಜಲ್ರ ತಂದೆ ತಾಯಿಗಳಿಗೆ ಈ ಪ್ರತ್ಯೇಕತಾವಾದದ ಕೂಗು ಹಿಡಿದು ಯಾವ ರೀತಿ ಯಾವ ಮುಖ ತೋರಿಸ್ತೀರಿ ನೀವು ನಮ್ಮ ಕರ್ನಾಟಕದ ಮಡಿಕೇರಿಯಲ್ಲಿ ಕರ್ನಾಟಕದ ಕರ್ನಾಟಕದ ಬೆಳಗಾಂನಲ್ಲಿ ಕರ್ನಾಟಕದ ಬಿಜಾಪುರದಲ್ಲಿ ಸೆಂಟ್ರಲ್ ಪ್ಯಾ ಪ್ಯಾರಾಮಿಲಿಟರಿ ಫೋರ್ಸಸ್ನಲ್ಲಿ ಆರ್ಮಿಯಲ್ಲಿ ಮನೆ ಮನೆಯಿಂದ ಯುವಕರು ಇವತ್ತು ದೇಶಕ್ಕೆ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಆ ದೇಶದ ಗಡಿ ಭಾಗವನ್ನು ಕಾಪಾಡ್ತಾ ಇರುವಂತಹ ಯುವಕರಿಗೆ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಾರ್ಟಿಯವರು ಯಾವ ಮುಖ ಹಿಡ್ಕೊಂಡು ಪ್ರತ್ಯೇಕತಾವಾದದ ಮಾತನಾಡಿರುವಂತವರು ಯಾವ ಮುಖ ಹಿಡ್ಕೊಂಡು ನೀವು ಇವತ್ತು ಅವ್ರನ್ನ ಮಾತನಾಡಿಸ್ತೀರಿ ದ ಫಸ್ಟ್ ಪ್ರಿನ್ಸ್ಲಿ ಸ್ಟೇಟ್ ಟು ವಾಲಂಟರಿಲಿ ಆಕ್ಸಿ ಟು ದ ಇಂಡಿಯನ್ ಯೂನಿಯನ್ ವಾಸ್ ಮೈ ಸ್ಟೇಟ್ ಆಫ್ ಕರ್ನಾಟಕ ದ ಮೈಸೂರು ಸ್ಟೇಟ್ ನಮ್ಮ ರಾಜ್ಯದು ಇಡೀ ಇಡೀ ದೇಶ ಜೊತೆಗೆ ಒಂದಾಗಿದ್ದು ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯ ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಸುರೇಶ್ ಅವರೇ ದಯವಿಟ್ಟು ಕೇಳಿಸ್ಕೊಳ್ಳಿ ದಯವಿಟ್ಟು ಕೇಳಿಸ್ಕೊಳ್ಳಿ ತಾವು ಹಳೆ ಮೈಸೂರು ಭಾಗದಿಂದ ಬರ್ತೀರಿ ದಯವಿಟ್ಟು ಇದನ್ನು ಕೇಳಿಸ್ಕೊಳ್ಳಿ ಯಾವಾಗ ಸರ್ದಾರ್ ಪಟೇಲ್ರು ದೇಶದ ಎಲ್ಲ ಕಡೆ ಸಂವಿಧಾನ ಈ ಪ್ರಿನ್ಸ್ಲಿ ಸ್ಟೇಟ್ಗಳ ಹತ್ರ ಹೋಗಿ ರಾಜ್ಯಗಳನ್ನ ಹೋಗಿ ಏಕತೆ ಮಾಡುವಂತಹ ಒಂದು ಕೆಲಸಕ್ಕೆ ಹೋಗಿದ್ರು ಅವಾಗ ಸರ್ದಾರ್ ಪಟೇಲ್ ಏರೋಪ್ಲೇನ್ ನ ಕೊಟ್ಟು ಆ ಹೆಲಿ ಏರೋಪ್ಲೇನ್ ನ ಟ್ಯಾಕ್ಸ್ ಕೂಡ ಕಟ್ಟಿದ್ದು ಆ ಏರೋಪ್ಲೇನ್ ನ ವ್ಯವಸ್ಥೆ ಮಾಡಿಕೊಟ್ಟಿದ್ದು ಕೂಡ ಮೈಸೂರು ಮಹಾರಾಜರು ಮಾಡಿಕೊಟ್ಟಿದ್ದು ದೇಶದ ಏಕತೆಗೋಸ್ಕರ ಮಾಡಿಕೊಟ್ಟಿದ್ದು ಇದು ಭಾರತದ ಕನ್ನಡಿಗರ ಒಂದು ಒಂದು ದೇಶದ ಬಗ್ಗೆ ಇರುವಂತಹ ಅಭಿಮಾನ ಇದೆ ಇವತ್ತು ಮೈ ಟ್ಯಾಕ್ಸ್ ಮೈ ಕಂಟ್ರಿ ಅಂತ ಹೇಳಿ ಕೋಲಾ ಕೋಲ್ ನ ಪ್ರೊಡ್ಯೂಸ್ ಮಾಡುವಂತ ಕಲ್ಲಿದ್ದು ಪ್ರೊಡ್ಯೂಸ್ ಮಾಡುವಂತ ಬಿಹಾರ ಜಾರ್ಖಂಡು ಇವರೆಲ್ಲರೂ ಕೂಡ ನಾವು ನಮ್ ಕಲ್ಲಿದ್ಲು ನಾವು ಕರ್ನಾಟಕ ಕೊಡೋದಿಲ್ಲ ಇದನ್ನ ಅಂತ ಕೂತ್ರೆ ದೇಶ ನಡೆಯಕ್ಕೆ ಸಾಧ್ಯ ಇದೆಯಾ ಯುಕ್ರೈನ್ ಯುದ್ಧದ ಸಂದರ್ಭದಲ್ಲಿ ಯಮೆನ್ ಯುದ್ಧದ ಸಂದರ್ಭದಲ್ಲಿ ಕೋವಿಡ್ ನ ಸಂದರ್ಭದಲ್ಲಿ ಒಂದೇ ಭಾರತ್ ಮಿಷನ್ ನಲ್ಲಿ ಸಾವಿರಾರು ಜನ ಭಾರತೀಯರನ್ನ ಕನ್ನಡಿಗರನ್ನ ವಾಪಸ್ ಸುರಕ್ಷಿತವಾಗಿ ಕರ್ಕೊಂಡು ಬಂದ್ರಲ್ಲ ಇದು ಕನ್ನಡಿಗರು ಅಂತ ನೋಡಿದ್ರ ಭಾರತೀಯರು ಅಂತ ನೋಡಿದ್ರ ದೇಶದ ನಾಗರಿಕರು ಅಂತ ಹೇಳಿ ನರೇಂದ್ರ ಮೋದಿ ಸರ್ಕಾರ ಪ್ರತಿಯೊಬ್ಬ ಕನ್ನಡಿಗರನ್ನು ವಾಪಸ್ ಕರ್ಕೊಂಡು ಬಂದ್